ಹಿಡಿತಾವ್ರೆ.
ಎಲ್ಲಿ?
ಇಲ್ಲಿ ಹೋಗೋದೆ ನೋಡೋಣ. ಇಲ್ಲೇ ಒಂದು ಬಯಲಾಟ ಮನ್ನಿತೇನೋ ನುಂಗ್ಬಿಟ್ಟದೆ.
ಹಾಂ,
ದಪ್ಪ ಅವು.
ಒಳಗೋಯ್ತಂದೆ.
ಹಾಂ, ಇತ್ರ ಒಳಗದೆ ತರಗಲೆ ಅದು. ನಾಗಮ್ಮನ ಮನೆ ಅಂತ ಹಾಕು. ಸರಿಯಿಂದ ಫೋಟೋ ಕ್ಲೀನಾಗಿ ಬೀಳಲಿ, ಕಾಲು ಬಳಕ್ ಕತ್ತಿರೋದು ಹಂಗೆ. ಮುಂದಕ್ಕೆ ಇತ್ತಾಗ ಜರುಗ್ಬಿಡ್ತದೆ ಈಗ. ಇತ್ತಾಗ ತಲೆ ಅದೇ. ಇಲ್ಲಿ ಇಲ್ಲದೆ ತಲೆ ಕರೆಕ್ಟಾಗಿ ಇಲ್ಲಿ ನಿಂತದೆ. ಬಾಲ ನಿನ್ನ ಕೈ ಅಂತವೇ ಅದೇ. ಹಾಂ, ಅದೇ. ಹಾಂ,
ಸ್ನೇಹಿತರೆ, ಇಂಡಿಯನ್ ರಸಲ್ಸ್ ವೈಪರ್ ಹಾವುಗಳಲ್ಲಿ ದೊಡ್ಡ ಹಲ್ಲು ಇರುವಂಥ ಇದು ಒಂದು ಹಾವು.
ವಿಡಿಯೋ ಮಾಡ್ತಾವ್ರೆ.
ತುಂಬ ಅಲ್ಲಿ ಏನು ಜಾಗ ನೋಡಿದ್ರಲ್ವ ನೀವು, ಇಂಥ ಜಾಗಗಳಲ್ಲೇ ಇದು ಇಷ್ಟಪಡೋದು. ಯಾಕೆಂದರೆ ಇದಕ್ಕೆ ಬೆಚ್ಚದಾದ ಒಂದು ವಾತಾವರಣ ಮತ್ತು ಒಳ್ಳೆಯ ಆಹಾರ ಈ ಜಾಗದಲ್ಲಿ ಸಿಗುತ್ತೆ ಇದಕ್ಕೆ. ಇದು ನಮ್ಮ ರಾಮನಗರ ತಿಮ್ಮಯ್ಯ ಕಾಂಪ್ಲೆಕ್ಸ್ ಹಿಂಭಾಗದಲ್ಲಿ.
ಈ ಕಡೆ ಬಾ.
ಬಿಲ ಬಿಲ ಅದ ಅಲ್ಲಿ.
ಅಲ್ಲ, ಬಿಲ ಅಲ್ಲ, ಮಳಿಕಲ್ ಪಾಪ.
ಈ ಕಡೆ.
ಆಗಿದೆ. ಬಾಟ್ಲು ತಂದ್ರ? ಅಲ್ಲ, ಬರ್ಬೇಕು. ಬಾಟ್ಲು ತರ್ಲಿಲ್ವಾ? ಇಲ್ಲ. ಯಾವ ಚೀಲ?
ಎಲ್ಲದಪ್ಪ? ಯಾವ ಚೇರ್ ಮೇಲೆ?
ಚೇರ್ ಚೇರು ಇಲ್ಲಿ.
ಸ್ವಾಮಿ, ನೀವೇನಿಲ್ಲಿ?
ಈ ಕಡೆ ಬಾಣ.
ಸೈಡ್ ಎಕ್ಸ್ಕ್ಯೂಸ್ ಮೀ, ಕಟ್ಕಾಕ್ಬಿಟ್ಟು ನಮ್ಮ ಆಂಟಿಗೆ.
ನೀನ್ ಹಾಕೊಳ್ಳ.
ನನ್ನ ತಂಗಿ ಕೊಡಪ್ಪ, ಕುಡ್ಕೊಳ್ಳಿ ಬಿಗಿಯಾಗಿ.
ಪುಂಗಿ ಕೊಟ್ಬಿಡ್ಬೇಕು ಅಂದ.
ಗರಿ ಇದ್ದಂಗದೆ ಕತ್ತಿಗೆ.
Full hard.
ಸ್ನೇಹಿತರೆ, ಸೇಫ್ ಆಗೋ ರೀತಿಯಲ್ಲಿ ರೆಸ್ಕ್ಯೂ ಮಾಡಿ ಪ್ಯಾಕ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿದ್ದೀನಿ. ಬಾಕ್ಸ್ ಯಾಕೆಂತಂದರೆ ನನ್ನ ಹತ್ರ ಆಲ್ರೆಡಿ ಆ ಬ್ಯಾಗಲ್ಲಿ ಒಂದು ಎರಡು ಹಾವಿದೆ. ನನ್ನ ಹತ್ರ ಇರೋದೇ ಎರಡು ಬ್ಯಾಗ್. ಎಮರ್ಜೆನ್ಸಿ ಯೂಸ್ ಮಾಡಿದ್ದೀನಿ. ಈಗ ಏನಂತಂದರೆ ಜಸ್ಟ್ ಇನ್ ರೆಸ್ಕ್ಯೂ ರಿಲೀಸ್. ಈಗ ಹೋಗಿ ಒಂದು ಅರ್ಧ ಗಂಟೆ ಒಳಗೆ ಇದನ್ನು ಸೂಟೇಬಲ್ ನೇಚರ್ ರಿಲೀಸ್ ಮಾಡ್ತೀನಿ. ಇದು ನಮ್ಮ ಟೈಗರ್ ಅವರ ಆಂಟಿ ಮನೆ. ಮತ್ತು ಜಾಗ ನೋಡಿದ್ರೆ ಆದಷ್ಟು ಅಂಥ ಜಾಗಗಳಲ್ಲಿ ನೀವೇನಾದರೂ ಸೋದೆ ಕೀಳೋದಾಗಲಿ ಓಡಾಡೋದಾಗಲಿ ಮಾಡಿದ್ರೆ ತುಂಬ ಸೇಫಾಗಿ ಕ್ಲೀನಾಗಿ ಇಟ್ಕೊಳ್ಳಿ ಆ ಜಾಗನ. ಆ ಥರ ಎಲ್ಲ ಇಟ್ಕೊಳ್ಳೋಕೆ ಹೋಗ್ಬೇಡಿ ಅಕ್ಕಪಕ್ಕ. ನೋಡೋಣ ಹೆಂಗೈತಣ್ಣ?
ಇವತ್ತು ಇಲ್ಲಿ ನಮ್ದು ತೋಟದ ಮನೆ, ನಮ್ಮ ಚಿಕ್ಕಮ್ಮವ್ರದ್ದು. ಇದು ಬಂದು ಇಲ್ಲೇ ಕಲ್ಲತ್ರ ಕೂತಿತ್ತು. ನಮ್ಮ ಹರಿಯವ್ರಿಗೆ ಫೋನ್ ಹಾಕ್ತೆ, ಫೋನ್ ಹಾಕಿ 10 ನಿಮಿಷಕ್ಕೆ ಬಂದವ್ರೆ, ಇದನ್ನ ರಕ್ಷಣೆ ಮಾಡವ್ರೆ. ಇಲ್ಲಾಂದ್ರೆ ಆ ತೋಟದವ್ರು ಹೊಡೆದಾಕ್ಬಿಡ್ತಿದ್ರು ಪಕ್ಕದವ್ರು. ಇವತ್ತು ರಕ್ಷಣೆ ಮಾಡಿ ಕಾಡಕ್ಕೆ ಬಿಡುತ್ತಾರೆ ಅವರು, ಸಾಯಿಸ್ಬೇಡಿರಿ ಅಂದ್ಬಿಟ್ಟು ನಾನು ಫೋನ್ ಮಾಡಿದ್ರೆ ಅದಕ್ಕೆ ಇವ್ರು ಫೋನ್ ಮಾಡಿ ರಕ್ಷಣೆ ಮಾಡಿ ಕೊಟ್ಟಿದ್ದೀರಿ. ತುಂಬ thanks phone ಮಾಡೋದಕ್ಕೆ ಬಂದಿರೋದು.
ಹಾಂ,
ಓಕೆ.
ಕೊಳಕಮಂಡ್ಲ. ಹಾಂ, ನಿಮ್ಮ ಹೆಸರೇನಣ್ಣ?
ದೇಶಿಗೌಡರು.
ದೇಸಿಗೌಡ್ರು ಅಂತ ಅವರು. ಏನಂತಂದರೆ ನಮ್ಮ ರಾಮನಗರದಲ್ಲಿ ಸಿಲ್ಕ್ ಸಿಟಿ ಅಂತ ಅಂದರೆ ಒಂದು ಗೂಡಿನ ವ್ಯಾಪಾರ ಮಾಡೋರವರು. ಸರಿ ಸ್ನೇಹಿತರೆ, ಪ್ಯಾಕ್ ಆಯಿತು. ನಾನು ಹೇಳಿದೆ, ನಾನು ಆದಷ್ಟು ಹುಷಾರಾಗಿರಿ, ಸೇಫಾಗಿರಿ. ಜೈ. ಸ್ನೇಹಿತರೆ, ಇದು ನಮ್ಮ ತಿಮ್ಮಯ್ಯ ಕಾಂಪ್ಲೆಕ್ಸ್ ಹಿಂಭಾಗದಲ್ಲಿ ನಮ್ಮ ಒಂದು ಏನು ಗಿಡದ ಸತ್ತೆಗಳಲ್ಲಿ ಇದ್ದಂಥ ಹಾವು. ಯಾಕೆಂದರೆ ಅಲ್ಲಿ ಇದು ಆ ಸತ್ತೆಗೂ ಆ ಜಾಗಕ್ಕೂ ಮ್ಯಾಚ್ ಆಯ್ತದೆ ಮತ್ತು ಕಣ್ಣಿಗೆ ಕಾಣಲ್ಲ. ನೀವು ಆದಷ್ಟು ಅಂಥ ಜಾಗಕ್ಕೆ ಹೋದಾಗ ತುಂಬ ಸೇಫ್ಟಿಗೆ ಅದು ಕ್ಲೀನ್ ಮಾಡಿ ಆ ಜಾಗನ ಕಾಣೋ ಥರ ಮಾಡಿ ಹೋಗಿ. ಯಾಕೆಂದರೆ ಸಡನ್ನಾಗಿ ಕಾಲಿಟ್ಟಾಗ ಈ ಹಾವು ಏನಾದರೂ ಆ ಜಾಗದಲ್ಲಿದ್ದರೆ ಬೈಟ್ ಆಗುತ್ತೆ. ಮತ್ತು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಈ ಹಾವುಗಳು ಏನಾದರೂ ನಿಮಗೆ ಕಚ್ಚಿದರೆ ನೀವು ಹತ್ತಿರದಲ್ಲಿರುವಂಥ ಒಂದು ಸರ್ಕಾರಿ ಹಾಸ್ಪಿಟ್ಲು ಇಲ್ಲ ಒಂದು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರೆ ನಿಮ್ಗೆ ಯಾವುದೇ ಥರ ತೊಂದರೆ ಆಗೋಲ್ಲ. ಆದಷ್ಟು ಟೈಮ್ ವೇಸ್ಟ್ ಮಾಡಬೇಡಿ, ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಸೇರ್ಕೊಳ್ಳಿ, ಓಕೆನಾ? ಇದು ಕೂಡ ಒಂದು ಜಸ್ಟ್ ಸಂರಕ್ಷಣೆ ಮಾಡಿದಂಥ ಹಾವು ರಿಲೀಸ್ ಆಯಿತು. ಮತ್ತೆಲ್ಲರಿಗೂ ಜಯ.